ಕೃತೋ ವಂದ್ಯಂ ಹಾನಗಲ್ಲ ಗುರುಕುಮಾರ ಕೃತ ಮಂದಿರಂ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ, ತ್ರಿಮೂರ್ತಿ ಹವಗಿಲಿಂಗೇಶ್ವರರನ್ನ, ಸದ್ಗುರು ರಾಚೋಟೇಶ್ವರರನ್ನ ಹಾಗೂ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಸಿರಗಾಪುರ ಗ್ರಾಮದ ಜಾತ್ರಾ ಮಹೋತ್ಸವದ ಪಾವನ ದಿವ್ಯ ಸಾನ್ನಿಧ್ಯ ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ನಿಮ್ಮ ಎಲ್ಲರಿಗೂ ಸದಾಕಾಲ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಧರ್ಮರತ್ನ, ಶಿವಾಚಾರ್ಯ ರತ್ನ, ದಾಸೋಹ ರತ್ನ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಬಸವರಾಜ ಹಿರೇಮಠವರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳವರಿಗೂ, ಈ ಊರಿನ ರಾಜ್ಕುಮಾರ್ ಸಿರಗಾಪುರ ಹಾಗೂ ಎಲ್ಲ ಸರ್ವ ಸದ್ಭಕ್ತರು, ತಾಯಂದರು, ತಮ್ಮೆಲ್ಲರ ಅಂತರಾತ್ಮಕ ಶರಣ ಶರಣಾರ್ಥಿ. ಸಂಗೀತ ಕಲಾ ಬಳಗವೇ, ಇವತ್ತ ನಿಮ್ಮೆಲ್ಲರ ಒಂದು ಭಕ್ತಿಯನ್ನ ನೋಡಿದ್ರ ಹಾರಕೂಡ ಚನ್ನವೀರ ಶಿವಯೋಗಿಗಳವರ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ನಾವು ನೋಡಿದ್ರ ಬಹುಶಃ ನನಗೇನು ಅನ್ನಿಸ್ತಿತ್ತಂದ್ರೆ, ಕೈಲಾಸ ನಾವು ನೀವು ಎಲ್ಲಿ ನೋಡಿಲ್ಲ, ಆ ಕೈಲಾಸ ಎಲ್ಲಾದ್ರೂ ಇವತ್ತು ಕಾಣ್ತಿತ್ತಂದ್ರೆ ಅದು ಸಿರಗಾಪುರ ಗ್ರಾಮದಲ್ಲಿ ಬಹಳಷ್ಟು ಸುಂದರವಾಗಿ ಕಾಣ್ತಾ ಇತ್ತು ಅನ್ನುವಂಥದ್ದು. ನಿಮ್ಮೆಲ್ಲರ ಭಕ್ತಿಯನ್ನು ನಾವು ಮೆಚ್ಚಬೇಕಾಗಿರುವಂಥದ್ದು. ಇಷ್ಟೆಲ್ಲ ಭಕ್ತಿ ಬರಲಿಕ್ಕೆ ಕಾರಣ ಯಾರು, ಇದರ ಹಿನ್ನೆಲೆ ಶಕ್ತಿ ಯಾರ್ದು ಅಂತ ನಾವು ವಿಚಾರ ಮಾಡಿದ್ರೆ, ಇವತ್ತ ಶಟಸ್ಥಲ ಪರಬ್ರಹ್ಮ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರ ಪರಿಪೂರ್ಣ ನಿಮ್ಮೆಲ್ಲರ ಮೇಲೆ ಆಶೀರ್ವಾದವೇ ಇವತ್ತು ಭಕ್ತಿ ರೂಪದಲ್ಲಿ ನೀವು ತೋರಿಸ್ಕೊಡ್ತಾ ಇದ್ರಲ್ಲ, ಇದು ನಿಜಕ್ಕೂ ಧನ್ಯ.
ಬಂಧುಗಳೇ, ಭಕ್ತನ ಹಿಂದ ಸದ್ಗುರುನಾಥನ ಆಶೀರ್ವಾದ ಇರಲೇಬೇಕು. ಇವತ್ತಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾವು ಯಾವ ಊರಿಗೆ ಹೋದ್ರೂ ಸಹಿತ, ನಾವೆಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರೂ ಸಹಿತ ಹಾರಕೂಡ ಚನ್ನವೀರ ಶಿವಯೋಗಿಗಳವರ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಕ್ಕಂಥ ಭಕ್ತಾದಿಗಳನ್ನ ನಾವು ಪ್ರತಿಯೊಂದು ಊರಲ್ಲಿ ನೋಡ್ತೇವೆ. ಇವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರು ಹೇಗಿದಾರಂತ ಕೇಳಿದ್ರೆ, ನಮ್ಮೆಲ್ಲರ ತೊಡಿ ಮೇಲೆ ಆಡ್ತಕ್ಕಂತಹ ಮಗುವಿಗೆ ಎಷ್ಟು ನಾವು ಪ್ರೀತಿ ಮಾಡ್ತೀವಿ, ಆ ಮಗುವಿನ ರೂಪದಲ್ಲೇ ಇವತ್ತು ಹಾರಕೂಡ ಚನ್ನವೀರ ಶಿವಯೋಗಿಗಳ ಅಪ್ಪಂಗಳವರು ನಮ್ಮೆಲ್ಲರಿಗೂ ಕಾಣ್ತಾರ. ಇವತ್ತ ಪರಮ ಪೂಜ್ಯರನ್ನ ನೋಡಿದ್ರ, ಅವರನ್ನು ಮಾರ್ಗದರ್ಶನವನ್ನ ಕಂಡ್ರೆ ನನಗೊಂದು ನೆನಪು ಬರ್ತದೆ. ಒಂದು ಆಲ್ಗೇಡ್ ಬೀಜ ಕಲ್ಲಿನ ಮೇಲೆ ಇತ್ತಂತ. ಆ ಆಲ್ಗೇಡ್ ಬೀಜ ಕಲ್ಲಿನ ಮೇಲೆ ಇದ್ದಾಗ ಪ್ರತಿಯೊಬ್ಬರಿಗೂ ಕೈ ಮುಗಿದು ಕೇಳ್ತಿತ್ತಂತದ ಬೀಜ. ಹಾದ್ಯಾಗ ಹೋಗೋರು ಬರೋರಿಗೆ ಹೇಳ್ತಿತ್ತದ, ಎಣ್ಣ ಏ ಯವ್ವ, ನೀನ್ ನಡೆದಿದ್ದಿ ಕರೆ ಅದ, ನಾ ಕಲ್ಲಿನ ಮೇಲೆ ಕುತ್ಕೊಂಡಿನಿ, ನನಗ ಬೆಳೆಯುವಂತ ಶಕ್ತಿ ಬರಲ್ ಹೊಂಟದ, ನನಗ ಮಣ್ಣಾಗ ಬೀಟ್ ಹೋಗಂತೇಳಿ ಆ ಆಲ್ಗಿಡ ಬೀಜ ಪ್ರತಿಯೊಬ್ಬರಿಗೆ ಹೇಳ್ತಿತ್ತದ. ಬಹುಶಃ ಬೀಜದ ಮಾತು ಯಾರಿಗೂ ತಿಳಿದಿಲ್ಲ. ಅದು ಹಾದಿಯಲ್ಲಿ ಹೋಗ್ತಕ್ಕಂತ ಬರೋರಿಗೆ ಎಲ್ಲರಿಗೂ ಹೇಳ್ತಿತ್ತು. ಬಹುಶಃ ಎಷ್ಟು ದಿವಸ ಹೇಳ್ಯದಂದ್ರ 5-6 ವರ್ಷ ಪರ್ಯಂತ ಅದನ್ನ ಹೇಳ್ಯದ. ಕಲ್ಲಿನ ಮೇಲೆ ಇರ್ತಕ್ಕಂಥ ಆಲ್ಗಿಡ ಬೀಜ ಪ್ರತಿಯೊಬ್ಬರಿಗೆ ಕೈ ಮುಗಿದು ಹೇಳ್ತಿತ್ತಂತ, ನನಗ ಮಣ್ಣಾಗ ಬಿಟ್ರಿ, ನನಗ ಮಣ್ಣಾಗ ಬಿಟ್ರಿ. ಯಾರು ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಟಿಲ್ಲ, ಅದ್ರ ಮಾತು ಯಾರಿಗೂ ತಿಳಿದಿಲ್ಲ. ಒಂದು ದಿವಸ ಹಾರಕೂಡ ಚನ್ನವೀರ ಶಿವಯೋಗಿ ಅಪ್ಪಗಳವರಂತಹ ಮಹಾತ್ಮರು ಬರ್ತಾ ಇದ್ರು ಅದೇ ದಾರಿಯಲ್ಲಿ. ಯಾವಾಗ ಆ ದಾರಿಯಲ್ಲಿ ಬರ್ತಾ ಇದ್ದಾರೆ, ಬರುವಂತ ಸಂದರ್ಭದಲ್ಲಿ ಅದು ಆಲ್ಗಿಡ ಬೀಜ ನೋಡಿತಂತ. ನೋಡಿ ವಿಚಾರ ಮಾಡ್ತು, ಇಡೀ ಎಲ್ಲಾ ಜನಗಳಿಗೆ ಹೇಳಿದ ನಾ ಕೈ ಮುಗಿದು, ಆದ್ರೆ ನನಗೆ ಯಾರು ಕಲ್ಲಿನ ಮೇಲೆ ಮಣ್ಣಾಗ ಬೀಟ್ಲಿಲ್ಲ, ನನಗೆ ಬೆಳೀತಕ್ಕಂಥ ಶಕ್ತಿ ಕೊಡ್ಲಿಲ್ಲ.
ಆದ್ರೆ ಇವತ್ತಂತೂ ಯಾರೋ ಮಹಾತ್ಮರು ಬರ್ತಾ ಇದ್ದಾರೆ, ಯಾರೋ ಒಬ್ಬ ಶಿವಯೋಗಿ ಬರ್ತಾ ಇದ್ದಾರೆ, ಅವರಿಗೆ ಕೈ ಮುಗಿದು ಕೇಳ್ಕೊಂಡ್ರೆ ಬಹುಶಃ ಅವ್ರು ಭೇಟಿದ್ರೆ ನನ್ನ ಜೀವನ ಸಾರ್ಥಕ ಆಗ್ತಂತ ಆಲ್ಗಡ್ ಬೀಜ ಕೈ ಮುಗಿದು ಮಹಾತ್ಮರಿಗೆ ಕೇಳ್ಕೊಂತಂತ, ಯಪ್ಪ ಸದ್ಗುರುನಾಥ, 5-6 ವರ್ಷ ಆಯ್ತು ನಾ ಕಲ್ಲಿನ ಮೇಲಿದ್ದೇನೆ, ನನಗ ಯಾರು ಮಣ್ಣಾಗ ಬಿಟ್ಟಿಲ್ಲ, ಇಲ್ಲಿ ಹೋಗೋರ ಬರೋರಿಗೆ ಎಲ್ಲರಿಗೆ ಕೈ ಮುಗಿದು ಕೇಳದೆ ಯಾರಿಗೂ ನನ್ನ ಮಾತು ಬರ್ತಾ ಇಲ್ಲ, ಬಹುಶಃ ಕೇಳ್ತಾ ಇಲ್ಲ, ಅದಕ್ಕೆ ನೀವು ಮಹಾತ್ಮರದಿರಿ, ನಿಮಗ್ ಕೇಳ್ತದಂತ ನಾ ಕೈ ಮುಗಿದು ಕೇಳಕತ್ತೀನಿ, ನನ್ನ ಕಲ್ಲಿ ಮೇಲೆ ಇದ್ದಿರ್ತಕ್ಕಂಥ ನನ್ನನ್ನ ಮಣ್ಣಾಗ ಭೇಟಿ ಹೋಗ್ರಿ. ಯಾವಾಗ ಮಹಾತ್ಮರು ಬರ್ತಿದ್ರು ಆಲ್ಗಡೆ ಬೀಜ ಅವ್ರ ಮನಸ್ಸಿಗೆ ನಾಡ್ತ. ಮನಸ್ಸಿಗೆ ನಾಟ್ದಾಗ ಗುರುಗಳು ನಿಂತು ಕೇಳ್ತಾರಂತ ಆಲ್ಗಡೆ ಬೀಜಕ್ಕ, ನಾನು ನಿನಗೆ ಕಲ್ ಮೇಲೆ ಇರ್ತಕ್ಕಂಥವನು ಮಣ್ಣಾಗ ಭೇಟಿದ್ರ ನೀ ಏನು ಕೊಡ್ತಿ ಅಂತ ಕೇಳಿದ್ರ. ಅವಾಗ ಆಲ್ಗಡೆ ಬೀಜ ಹೇಳ್ತಂತ, ನಾ ಕೊಡೋದು ತಗೊಳ್ಳೋದು ಇವತ್ತು ಹೇಳಂಗಿಲ್ಲಪ್ಪ, 2-3 ವರ್ಷ ನಂತರ ಬರ್ರಿ, ಆಮೇಲೆ ನಿಮಗೆ ನಾ ಏನು ಕೊಡ್ತೀನಿ ಅನ್ನೋದು ಅವತ್ತು ಹೇಳ್ತೀನಂತ ಆಲ್ಗಡೆ ಬೀಜ ಮಹಾತ್ಮರಿಗೆ ಹೇಳ್ತಾನ. ಅವಾಗ ಮಹಾತ್ಮರಂದ್ರಂತ, ಬಹುಶಃ ಮನುಷ್ಯ ಆಡಿದ್ರ ಸುಳ್ಳು ಹೇಳಬಹುದು, ಯಾಕಂದ್ರ ಮನುಷ್ಯನ ಮೇಲೆ ವಿಶ್ವಾಸ ಇಲ್ಲ, ಯಾವಾಗ ಸುಳ್ಳು ಹೇಳ್ತಾನೋ ಯಾವಾಗ ಕರೆ ಹೇಳ್ತಾನೋ ಗೊತ್ತಿಲ್ಲ, ಹೌದಲ್ರಿ? ಮನುಷ್ಯನ ಮೇಲೆ ವಿಶ್ವಾಸ ಇಲ್ಲ. ಬಹುಶಃ ಇದು ಆಲ್ಗಡೆ ಬೀಜ ಇದ್ರ ಮ್ಯಾಲ ವಿಶ್ವಾಸ ಅದ, ಇದು ಸುಳ್ಳು ಹೇಳಂಗಿಲ್ಲ ಅಂತ ಹೇಳಿ ಮಹಾತ್ಮರು ಏನ್ ಮಾಡಿದ್ರು, ಆ ಕಲ್ಲಿನ ಮೇಲೆ ಇರ್ತಕ್ಕಂಥ ಬೀಜವನ್ನು ತಗೊಂಡು ಮಣ್ಣಾಗ ಹಾಕಿದ್ರು. ಮಣ್ಣಾಗ ಹಾಕಿ ಮಹಾತ್ಮರು ಹಂಗ ಮುಂದೆ ಹೋದ್ರು. ಮುಂದೆ ಹೋದಾಗ ಮತ್ 2-3 ವರ್ಷದ ನಂತರ ಅದೇ ದಾರಿಗೆ ಬರ್ತಿದ್ರಂತ. ಅದೇ ದಾರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಆಲ್ಗಿಡ ಬೀಜನ ಮಣ್ಣಾಗ ಬಿಟ್ಟಿದ್ರಲ್ಲ, ದೊಡ್ಡ ಗಿಡವಾಗಿ ಬೆಳೆದಿತ್ತಂತ, ಮಾಮರವಾಗಿ ಬೆಳೆದಿತ್ತು. ಅವಾಗ ಆ ಗಿಡ ಕೈ ಮುಗಿದು ನಿಂತಂತ ಮಹಾತ್ಮರಿಗೆ, ನಾನು ಕಲ್ಲಿನ ಮೇಲೆ ಇರ್ತಕ್ಕಂಥವನು, ನನಗ 5-6 ವರ್ಷ ಎಲ್ಲರೂ ಕೇಳಿದೆ ಯಾರು ಮಣ್ಣಾಗ ಬೀಟಿಲ್ಲ, ಯಪ್ಪ ನನಗ ಮಣ್ಣಾಗ ಬೀಟಿ ಇವತ್ತಿಷ್ಟು ಹೆಮ್ಮರವಾಗಿ ಬೆಳಿಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥ ನನ್ನ ಸದ್ಗುರುನಾಥ ನೀ ಬಂದಿದಿ, ಬಿಸಿಲು ಬಹಳದ, ಬಿಸಿಲು ಬಹಳದ, ನನ್ನ ಗಿಡದ ನೆರಳಾಗ ಒಂದ್ ಅರ್ಧ ಗಂಟೆ ಒಂದು ತಾಸು ಕುತ್ಕೊಂಡು ಹೋಗು, ನನಗೂ ಸಮಾಧಾನ ಆಗ್ತದ ನಿನಗೂ ಸಮಾಧಾನ ಆಗ್ತದಂತ ಆಲ್ ಗಿಡ ಮಹಾತ್ಮರಿಗೆ ಕೈ ಮುಗಿದು ಕೇಳ್ಕೊಂತಂತ. ಯಾವಾಗ ಕೈ ಮುಗಿದು ಕೇಳ್ಕೊಳತು ಮಹಾತ್ಮರು ಅಂದ್ರು, ಸಣ್ಣ ಬೀಜ ಭೂಮಿಯಾಗ ಬಿಡದ್ರ ಎಷ್ಟು ಹೆಮ್ಮರವಾಗಿ ಬೆಳೆದದಲ್ಲ, ಇದು ನಿಜದಕ್ಕೂ ಒಂದು ಶಕ್ತಿಯ ಪ್ರದರ್ಶನ ಅನ್ನುವಂತ ಮಾತನ್ನ ಮಹಾತ್ಮರಿಗೆ ತಿಳಿತಂತ. ಇವತ್ತ ಈ ಭಾಗದೊಳಗ ನಾವೆಲ್ಲ ಕಲ್ ಮೇಲೆ ಇರ್ತಕ್ಕಂಥವ್ರು. ಇವತ್ತ ಹಾರಕೂಡ ಪರಿಸರದೊಳಗ ಕಲ್ಯಾಣ ನಾಡಿನೊಳಗ ಎಲ್ಲಾ ಭಕ್ತರು ಕಲ್ಲಿನ ಮೇಲೆ ಇರ್ತಕ್ಕಂಥವ್ರು. ಇವತ್ತ ಆ ಕಲ್ಲಿನ ಮೇಲೆ ಇರ್ತಕ್ಕಂಥವರನ್ನ ಹಾರಕೂಡ ಚನ್ನ ವೀರ ಶಿವಾಚಾರ್ಯ ಅಪ್ಪಂಗಳವರು ನಮ್ಮೆಲ್ಲರೂ ಏನ್ ಮಾಡ್ಯಾರ ಅಂದ್ರೆ ಭಕ್ತಿ ಅನ್ನುವಂಥದ್ರೊಳಗೆ ನಮಗ ಮುಳುಗ್ಸ್ಯಾರ. ಇವತ್ ನಾವೆಲ್ಲರೂ ಭಕ್ತಿಯ ಹೆಮ್ಮರವಾಗಿ ಬೆಳೆದೀವಲ್ಲ, ಇದು ನಮ್ಮ ಜೀವನದ ಗುರಿ, ಇದು ನಮ್ಮ ಜೀವನದ ಗುರಿ.
ಇವತ್ತು ನಾವೆಲ್ಲ ಭಕ್ತಿ ಮಹಾಮರ ಆಗ್ಯಾವ, ಭಕ್ತಿಯ ಶಕ್ತಿಯನ್ನ ಹೊಂಟಿದೆ. ಇವತ್ತು ನಾನು ಬರುವಾಗ ನೋಡದೆ ನಿಮ್ದೇನು ಭಕ್ತಿ, ಕಳಸಿ ಮತ್ತು ಕುಣಿದಾಟ, ಭಜನೆ, ಬಹುಶಃ ಇಂಥ ಭಜನೆ ಇಂಥ ಕುಣಿತವನ್ನ ನಾವು ಯಾವ ಭಾಗದಾಗ ನೋಡ್ತೀವಿ ಹೆಚ್ಚಾಗಂದ್ರ ಹಾರಕೂಡ ಚನ್ನ ವೀರ ಶಿವಯೋಗಿಗಳ ಪರಿಸರದೊಳಗೆ ನಾವು ಇದ್ದೀವಿ, ಅವರ ಸಾನ್ನಿಧ್ಯದಾಗ ಇದ್ದೇವೆ ಅಂದ್ರ ಇಂಥ ಅದ್ಭುತ ಭಕ್ತಿಯನ್ನ ಕಾಣಲಿಕ್ಕೆ ಸಾಧ್ಯ ಇದೆ. ಏನು ಭಕ್ತಿ, ಏನು ನಿಮ್ದು ಆ ಶಕ್ತಿ ಅನ್ನುವಂಥದ್ದನ್ನ ಚನ್ನವೀರ ಶಿವಾಚಾರ್ಯ ಅಪ್ಪಗಳವರು ಮೆರವಣಿಗೆ ಒಳಗ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು. ನನಗೆ ಬಹಳ ಸಂತೋಷ ಅನ್ನಿಸ್ತು. ಇವತ್ತು ಎಲ್ಲಾ ಸ್ವಾಮೀಜಿಯವರು ಸ್ವಾರ್ಥಕ್ಕಾಗಿ ತನ್ನ ಜೀವನವನ್ನ ಬಳಸ್ಕೋತಾ ಇದ್ದಾರೆ, ಏನೋ ತನ್ನ ಮಠಕ್ಕಾಗಿ ತನ್ನ ಜೀವನವನ್ನಾಗಿ ಮುಡುಪಾಗಿಡ್ತಾರೆ. ಹೌದಲ್ರಿ? ನೀವು ಮನ್ಯಾಗೆಲ್ಲ ಅನ್ನ ರೊಟ್ಟಿ ಬಿಡ್ತಿರ್ತಾರೆ, ಯಾಕಂದ್ರ ಬಹುಶಃ ಮಗನ ನೌಕರಿ ಆಗ್ಲಿ ಅಂತ, ಬಹುಶಃ ಯಾರಾದ್ರ ಡ್ಯೂಟಿ ಆಗ್ಲಿ, ನನ್ನ ಮಕ್ಕಳದು ಲಗ್ನ ಆಗ್ಲಿ ಅಂತ ಎಷ್ಟೋ ಮಂದಿ ಅನ್ನ ಬಿಡ್ತಾರೆ, ರೊಟ್ಟಿ ಬಿಡ್ತಾರೆ, ಪಲ್ಯ ಬಿಡ್ತಾರೆ, ಹಣ್ಣು ಬಿಡ್ತಾರೆ. ಆದ್ರೆ ನನಗೆ ಇವತ್ತು ಮನಸ್ಸಿಗೆ ನಾಟಿದ್ದು, ಇವತ್ತು ಈ ಜಗತ್ತಿನೊಳಗ ಮಾಡ್ಲಾರ್ದ ಕೆಲಸ, ಇದು ನಾನು ಕೇಳಲಾರ್ದ ಫಸ್ಟ್ ಟೈಮ್ ನಮ್ ಜೀವನದಾಗ ನಾ ಕೇಳಿದ್ ಏನಂತಂದ್ರೆ, ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಗಳವ್ರು ಹೇಳ್ತಾ ಇದ್ರು, ಈ ಮಂದಿರವನ್ನ ನಿರ್ಮಾಣ ಮಾಡೋದಕ್ಕೋಸ್ಕರಕ್ಕಾಗಿ 12 ವರ್ಷ ಬಾಳೆಹಣ್ಣು ಬಿಟ್ಟಿದ್ರಂತ. ಎಷ್ಟು ನಿಮ್ದು ನಿಮ್ಮ ಭಕ್ತಿ, ನಿಮ್ದು ಎಂತ ಪುಣ್ಯ ಅಂತ. ಅದಕ್ಕೆ ಹೇಳ್ತಾರೆ, ಒಬ್ಬ ಒಳ್ಳೆ ಗುರು ಸಿಗ್ಬೇಕಾದ್ರ ಪೂರ್ವ ಜನ್ಮದ ಪುಣ್ಯ ಬೇಕಂತ. ಹೌದಲ್ರಿ? ಇವತ್ತು ಈ ಭಾಗದ ಎಂಥ ಪುಣ್ಯ ಅಂದ್ರೆ, ಇಂಥ ಸದ್ಗುರುನಾಥ ಸಿಕ್ಕೇನಲ್ಲ, ಪೂರ್ವ ಜನ್ಮದ ಪುಣ್ಯ ಅಲ್ಲ, ಏಳೇಳು ಜನ್ಮದ ಪುಣ್ಯ ಇಂದನೇ ಇವತ್ತು ಮಹಾತ್ಮರು ಸಿಕ್ಕಿದ್ದಾರೆ. ಇವತ್ತು ಏನ್ ಹೇಳ್ರಿ, ಈ ಊರಿನ ಸಂಬಂಧ ಏನಿರಬಹುದು? ಬಹುಶಃ ಬಾಳೆಹಣ್ಣು ಬಿಟ್ಟಿದ್ರೆ ನನ್ನ ಭಕ್ತಕ್ಕಾಗಿ, ನನ್ನ ಭಕ್ತರಿಗೋಸ್ಕರಕ್ಕಾಗಿ ನಾನು ಬಾಳೆಹಣ್ಣು ತಿನ್ನಬಾರ್ದು, ಎಲ್ಲಿ ತನ್ನ ಕಳಸ ಏರ್ಸಂಗಿಲ್ಲ, ಅಲ್ಲಿ ತನ್ನ ಬಾಳೆಹಣ್ಣು ಮುಟ್ಟಂಗಿಲ್ಲ ಅನ್ನುವಂಥ ಮಾತನ್ನ ಇವತ್ತು ಸದ್ಗುರುನಾಥ ಹೇಳ್ಯಾರ ಅಂದ್ರೆ ನನಗೆ ಬಹಳಷ್ಟು ನನಗೂ ಅನಿಸ್ತು. ಬಹುಶಃ ಇವತ್ತಿದು ಸಮಾಜಮುಖಿಯಾಗಿರ್ತಕ್ಕಂಥ ಮಹಾತ್ಮರ ಒಲವನ್ನು ನೋಡಿದ್ರೆ ನಾನು ಇಂತಹ ಒಂದು ಮಾರ್ಗದೊಳಗೆ ನಡಿಬೇಕು ಅನ್ನುವಂಥ ಅಪೇಕ್ಷೆ ನನಗಾಗಿದೆ. ಇವತ್ತ ನಿಮ್ಮೆಲ್ಲರ ಪುಣ್ಯ ಇವತ್ತು. ಅದಕ್ಕೆ ಅವ್ರು ಹೇಳ್ತಾರೆ, ಭಕ್ತಿ, ಜ್ಞಾನ, ವೈರಾಗ್ಯ ಇದು ನಿಜವಾಗಿರ್ತಕ್ಕಂಥ ಜೀವನ. ಭಕ್ತರಲ್ಲಿರ್ತಕ್ಕಂಥದ್ದು ಇವು ಮೂರು ಕಾಣಬೇಕಂತ. ಭಕ್ತಿ, ಜ್ಞಾನ, ವೈರಾಗ್ಯ ನಿಮ್ಮಲ್ಲಿ ಎಲ್ಲಾ ತುಂಬಿಕೊಂಡವೆ ಇವು ಮೂರು. ಭಕ್ತಿ, ಜ್ಞಾನ, ವೈರಾಗ್ಯ ಮೂರು ತುಂಬಿಕೊಂಡವೆ. ಆ ಮೂರರ ಒಳಗ ನಿಮ್ಮ ಜೀವನವನ್ನ ಸಾರ್ಥಕ ಆಗ್ತಾ ಇದೆ. ಇವತ್ತ ಸಿರ್ಗಾಪುರ ಗ್ರಾಮ, ಬಹುಶಃ ಈ ಗ್ರಾಮಕ್ಕೆ ನಾವು ಬರ್ಬೇಕಾದ್ರ, ಈ ಗ್ರಾಮದೊಳಗ ಒಂದ್ ನಾಲ್ಕು ಮಾತು ಹೇಳಬೇಕಾದ್ರ ಇದರ ಪರಿಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಇವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರದು ಅನ್ನುವಂಥ ಮಾತನ್ನ ಹೆಮ್ಮೆಲಿಂದ ಹೇಳ್ಬೋದಾಗ್ತದೆ. ಇವತ್ತ ನಾವೆಲ್ಲಿ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಎತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರೊಳಗಿರ್ತಕ್ಕಂಥ ಉಪ್ಪು ಎತ್ತಣದ ಎತ್ತ ಸಂಬಂಧವಯ್ಯ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತಣದ ಎತ್ತ ಸಂಬಂಧವಯ್ಯ. ನಮಗೂ ನಿಮಗೂ ಸಂಬಂಧ, ನಮಗೂ ನಿಮಗೂ ಕಲಿಸಿಕೊಟ್ಟಿರ್ತಕ್ಕಂಥ ಮಹಾತ್ಮರು ಯಾರಂದ್ರೆ ಇವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರನ್ನುವಂತ ಮಾತನ್ನು. ಅವರಲ್ಲಿ ಎಂಥ ಗುಣ ಅದ ಅಂದ್ರೆ, ಯಾರು ಸಣ್ಣವರಿರ್ತಾರೆ, ಯಾರು ಇನ್ನೂ ಬೆಳೆ ಹಂತದೊಳಗಿರ್ತಾರೆ ಅಂಥವರನ್ನ ಬೆಳೆಸಬೇಕು ಅನ್ನುವಂಥದ್ದು. ಇವತ್ತ ಪ್ರತಿಯೊಬ್ಬರು ಸ್ವಾಮೀಜಿಯವರನ್ನ ನೋಡ್ತಾ ಇದ್ದು ನಾವು ಇವತ್ತೆಲ್ಲಾ ಕಡೆ ಹೋಗ್ತಾ ಇರ್ತೀವಿ. ಅವ್ರು ಯಾರಾದ್ರೂ ಬೆಳೆಯಕತ್ತಾರಂದ್ರ ಅವ್ರ ಕಾಲ್ ಹಿಡಿತಕ್ಕಂಥವ್ರು ಬಹಳ ಮಂದಿ ಆದ್ರೆ, ಇವತ್ತು ಜಗತ್ತಿನಾಗ ಇಷ್ಟು ಸರಳ ಹೃದಯವಂತರು, ಎಲ್ಲರನ್ನ ನಮ್ಮ ಜೊತೆಯಲ್ಲಿ ಬೆಳಿ ನಿಲ್ಲುವಂತ ಒಂದು ಭಾವೈಕ್ಯವಾಗಿರ್ತಕ್ಕಂಥವ್ರು ಯಾರಾದ್ರೆ ಇವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರು. ಅಂತ ಪುಣ್ಯ ನೋಡ್ರಿ, ನಿಮಗೆ ಏನು ಕಷ್ಟನೇ ಇಲ್ಲ. ಇಂಥ ಗುರುನಾಥ ಸಿಗ್ಬೇಕಾದ್ರೆ ನಮಗೆ ಎಷ್ಟೋ ಪುಣ್ಯ ಬೇಕಾಗ್ತದೆ. ಅಂತ ಗುರುನಾಥನನ್ನು ನಾವು ಪಡ್ಕೊಂಡೇವಿ. ಒಂದು ಸಲ ಸ್ವಾಮಿ ವಿವೇಕಾನಂದವರು, ಅವ್ರ ಹೆಸರು ಮೊದಲು ಏನಿತ್ತಂದ್ರ ನರೇಂದ್ರ ಅಂತ ಇತ್ತು. ನರೇಂದ್ರ ನರೇಂದ್ರ ಅಂತ ಕರೀತರು. ಸಣ್ಣ ವಯಸ್ಸಾಗ ತಂದೆ ತೀರ್ ಹೋಗಿದ್ರ. ಸಣ್ಣ ವಯಸ್ಸಾಗ ತಂದೆ ತೀರ್ ಹೋದಾಗ ಆ ನರೇಂದ್ರ ಏನ್ ಮಾಡ್ತಿದ್ರಂದ್ರೆ, ಅಲ್ಲಿ ಊರಾಗ ಒಂದು ದೇವಿ ಗುಡಿ ಇತ್ತು. ಆ ದೇವಿ ಗುಡಿ ಒಳಗೆ ಹೋಗಿ ತನ್ನ ಸಂಸಾರದ ದುಃಖ ಆಗ್ಲಿ, ತನ್ನ ಮನಸ್ಸಿನ ದುಃಖಗಳೆಲ್ಲ ಹೇಳ್ಕೋತಿದ್ರಂತ. ಸಂಸಾರ ಅಂದ್ರ ಮನೆ ಹೆಂಗ್ ನಡೆಸಬೇಕು, ಯಾಕಂದ್ರೆ ಲಗ್ನ ಆಗ್ಲಿಲ್ಲ ಏನಿಲ್ಲ, ಮನೆ ಹೆಂಗ್ ನಡೆಸಬೇಕು, ಎಲ್ಲಾ ಜವಾಬ್ದಾರಿ ನನ್ ಮೇಲೆ ಬಿತ್ತಲ್ಲ ಅಂತೇಳಿ ಆ ತಾಯಿ ಮುಂದ ಹೇಳ್ಕೋತಿರ್ತಿದ್ರಂತ. ಯಾವಾಗ ನರೇಂದ್ರ ಅವರು ಗುಡಿಯಾಗ ಕುತ್ಕೊಳ್ತಿದ್ರು, ಕುತ್ಕೊಂಡಾಗ ಒಬ್ರು ಮಹಾತ್ಮರು ಬಂದ್ರಂತ. ಮಹಾತ್ಮರು ಬಂದು ಕೇಳ್ತಾರಂತ, ಯಾಕೋ ನರೇಂದ್ರ ಇಲ್ಲಿ ಕುತ್ಕೊಂಡಿದಂದಾಗ ಮನ್ಯಾಗ ತಂದೆ ತೀರ್ ಹೋಗಿದ್ದಾರೆ, ಆ ಕಷ್ಟ ದುಃಖಗಳೆಲ್ಲ ನನ್ನ ಮೇಲೆ ಬಿದ್ದಾವೆ ಅಂದಾಗ ಮಹಾತ್ಮರಂತಾರ, ನೋಡಪ್ಪ ನಿನಗೇನು ಬೇಕು ಹೇಳು, ದುಡ್ಡು ಬೇಕು ಹೋದಲ್ಲ, ಸಂಪತ್ತು ಬೇಕು ಹೋದಲ್ಲ, ನಾ ದೇವಿ ತಾಯಿಗೆ ಹೇಳ್ತೇನೆ, ನೀ ಗುಡಿಯಾಗ ಹೋಗಿ ತಗೊಂಡ ಬಾ ಅಂತೇಳಿ ಆ ಮಹಾತ್ಮರು ನರೇಂದ್ರ ಹೇಳ್ತಾರ. ಅವಾಗ ನರೇಂದ್ರ ಅಂದ್ರು, ಆಯ್ತು ಅಷ್ಟಾದ್ರೂ ಸಾಕಂತ ಹೇಳಿ ಮತ್ತ ಗುಡಿಯಾಗ ಹೋಗ್ಲಿಲ್ಲ ಅಂತ ಕೇಳಿದ್ರಂತ ನರೇಂದ್ರ. ಮಹಾತ್ಮರಂದ್ರಂತ, ಹಂಗ ಹೋಗಕ್ ಹೋಗ್ಬೇಡ, ನೀ ಹೋಗಿ ಕೈ ಮುಗಿದು ಎದುರು ನಿಂದರು, ಎದುರು ನಿಂತು ಆ ತಾಯಿಗೆ ನೀ ಏನ್ ಬೇಡ್ತಿ ಆ ತಾಯಿ ನಿನಗೆಲ್ಲ ಕೊಡ್ತಾಳ ಅಂದ್ರ. ಆಯ್ತು ಅಂತ ಹೇಳಿ ಮತ್ತ ಗುರುಗಳು ಹೇಳಿದ್ರಂತ, ಮೂರೇ ಸಲ ಚಾನ್ಸ್ ಅದ ನೋಡು ಅಂದ್ರಂತ. ಹೆಚ್ಚಿಗಿಲ್ಲ, ಕೇವಲ ಮೂರೇ ಸಲ, ನೀ ಏನ್ ಬೇಡ್ಕೋತಿ ಬೇಡ್ಕೋ ಮೂರೇ ಸಲ. ಅವಾಗ ನರೇಂದ್ರ ಅಂದ್ರಂತ ಆಯ್ತು ಅಂತೇಳಿ ಒಂದೇ ಸಲಕ್ಕೆ ಹೋದ್ರಂತ, ದೇವಿ ಮುಂದೆ ನಿಂತ್ರಂತ. ಯಾವಾಗ ದೇವಿ ತಾಯಿ ಮುಖ ನೋಡಿದ್ರ ನರೇಂದ್ರ, ಅವಾಗ ಸಂಪತ್ತು ಬೇಡ್ಬೇಕಂತ ತಲೆಯಾಗ ಬರ್ಲಿಲ್ಲ, ಏನೋ ಬಂಗಾರ ಬೆಳ್ಳಿ ಬೇಡ್ಬೇಕಂತ ತಲೆಯಾಗ ಬರ್ಲಿಲ್ಲ. ಅವ್ರು ಏನ್ ಬೇಡದ್ರಂದ್ರ ಆ ತಾಯಿ ಮುಂದೆ ನಿಂತು ನನಗ ಭಕ್ತಿ ಜ್ಞಾನ ವೈರಾಗ್ಯವನ್ನು ಕೊಟ್ಟು ಕಾಪಾಡು ತಾಯಿ ಅಂತ ಬೇಡ್ಕೊಂಡ್ರಂತ ನರೇಂದ್ರ ಅವರು.
ಇನ್ನಿಷ್ಟು ಬೇಡ್ಕೊಂಡು ಮತ್ತೆ ಬಂದ್ರಂತ ಮಹಾತ್ಮರು ಕೇಳಿದ್ರಂತ, ಏನ್ ಬೇಡ್ಕೊಂಡಿ? ನಂಗ ಗುಡ್ಯಾಗ ಹೋದ ತಕ್ಷಣ ಆ ತಾಯಿ ಮುಂದೆ ಕೈ ಮುಗಿದ ತಕ್ಷಣ ನನ್ನ ತಲೆಯಾಗ ಎಲ್ಲಾ ಸಂಪತ್ತು ಮರ್ತ್ ಹೋಗ್ಯದ, ನಾ ಕೇವಲ ಭಕ್ತಿ ಜ್ಞಾನ ವೈರಾಗ್ಯ ಇವು ಮೂರೇ ಬೇಡ್ಕೊಂಡಿನಿ. ಇನ್ ಎರಡೇ ನೋಡ ಚಾನ್ಸ್ ಅಂದ್ರಂತ, ಎರಡೇ ಬೇಡ್ಕೊಂಡು ಮುಂದೆ ಸುಖಿ ಆಗ್ತಿ, ಶ್ರೀಮಂತ ಆಗ್ತಿ ನೋಡಂದ್ರ. ಆಯ್ತು, ಇದೊಂದ್ ಸಲ ನಾ ಬೇಡ್ಕೋತೀನಿ ಅಂತೇಳಿ ಎರಡನೇ ಸಲಕ್ಕ ನರೇಂದ್ರ ಹೋದ. ನರೇಂದ್ರ ಹೋಗಿ ದೇವಿ ಮುಂದೆ ಕೈ ಮುಗಿದು ನಿಂತು ಮತ್ ಕೇಳ್ತಾರ, ತಾಯಿ ನನಗೆ ಏನು ಬೇಡ, ನನಗೆ ಕೇವಲ ಭಕ್ತಿ ಜ್ಞಾನ ವೈರಾಗ್ಯ ಇವು ಮೂರೇ ಕೊಡು ಅಂತ ಬೇಡ್ಕೊಂಡ. ಮತ್ತೆ ಬೇಡ್ಕೊಂಡು ಹೊಳೆ ಬಂದ್ರಂತ. ಗುರುಗಳು ಕೇಳಿದ್ರಂತ, ಈಗೇನು ಬೇಡ್ಕೊಂಡಿ? ಈಗಲೂ ಅದ ಬೇಡ್ಕೊಂಡಿನಿ. ಅಲ್ಲಿ ಹೋದ ತಕ್ಷಣ ನೆನಪ ನಡೆದ ಏನು ಸಂಪತ್ತು ಬೇಡದ ತಲೆಯಾಗಿಲ್ಲ. ಅವಾಗ ಗುರುಗಳು ಹೇಳಿದ್ರು, ಇದು ಲಾಸ್ಟ್ ಅದ ನೋಡು ಅಂದಾಗ ನರೇಂದ್ರ ಮತ್ತ ಮೂರನೇ ಸಲಕ್ಕೆ ಹೋಗಿ ಆ ತಾಯಿ ಮುಂದೆ ಕೇಳ್ಕೊಂಡಾಗ ಅದು ಸಂಪತ್ತನ್ನ ಮರೆತು ಮತ್ತ ಭಕ್ತಿ ಜ್ಞಾನ ವೈರಾಗ್ಯ ಮೂರೇ ಕೊಡು ಅಂತೇಳಿ ಬೇಡ್ಕೊಂಡು ಹೊರಗೆ ಬಂದಾಗ ಗುರುಗಳಂದ್ರಂತ, ನಿನಗೆ ಯಾಕ ಆ ತಾಯಿ ಇದನ್ನ ಹೇಳಕತ್ತಳಂದ್ರ, ನೀ ಮುಂದೆ ಸಾಮಾನ್ಯನಾಗತಕ್ಕಂಥ ವ್ಯಕ್ತಿ ಅಲ್ಲ, ಮುಂದೆ ಸ್ವಾಮಿ ವಿವೇಕಾನಂದ ಆಗ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಿ, ಅದಕ್ಕೆ ಭಕ್ತಿ ಜ್ಞಾನ ವೈರಾಗ್ಯ ನಿನ್ನ ಮೂರು ತುಂಬಿಕೊಂಡದಂತ ಆ ಮಹಾತ್ಮರು ಹೇಳಿದ್ರಂತ. ಹಂಗ ಬಂಧುಗಳೇ, ಇವತ್ತು ಸದ್ಗುರುನಾಥನ ಪಾದ ಸಿಗದೆ ನಮ್ಮ ಪೂರ್ವಜರು ಒಂದು ಪುಣ್ಯ ಬೇಕು. ಅಂಥ ಪಾದದೊಳಗೆ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತಂದ್ರೆ ನಮ್ದೇನೋ ಒಂದು ಪುಣ್ಯ ಅದ. ಇವತ್ತು ಈ ಭಾಗದೊಳಗೆ ನಿಮ್ದು ಎಂಥ ಪುಣ್ಯ ಅದಂದ್ರೆ, ಇವತ್ತ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರಂತ ಒಂದು ಪರಿಸರದೊಳಗೆ ನಾವೆಲ್ಲ ಬದುಕ್ತಾ ಇದ್ದೀವಿ. ಅವರ ಆಶೀರ್ವಾದದಿಂದ ನಾವೆಲ್ಲರೂ ಸಮೃದ್ಧ ಬದುಕನ್ನ ಮಾಡ್ತಾ ಇದ್ದೀವಿ. ಅಂತಹ ಬದುಕನ್ನ ನಾವೆಲ್ಲರೂ ಪಡ್ಕೊಂಡಾಗ ಮಾತ್ರ ನಮ್ಮ ಜೀವನ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅದ ಅನ್ನುವಂತ ಮಾತನ್ನ ಹೇಳುತ್ತಾ, 4-5 ದಿವಸ ಪರ್ಯಂತವಾಗಿ ಬಹುಶಃ ಅಪ್ಪರಿಗೆ ಹೇಳದ್ ನಾನು, ದಿನಾ ಬರ್ತಿದ್ದೀವಿ, ಪ್ರವಚನ ಮಾಡ್ತಿದ್ದೀವಿ, ಅರ್ಧಕ್ಕ ಮುಗಿತಿತ್ತು, ಅದು ಪೂರ್ಣ ಮುಗಿತಿದ್ದಿಲ್ಲ. ಅದು ಒಂದಿನ ಗಾಳಿ ಬಂತು, ಹೌದಲ್ರಿ, ಒಂದಿನ ಗುಡಿಯಾಗೆ ಹೋಗಿ ಕುಂತೀವಿ, ನಿನ್ನ ಚಂದ ಹೇಳ್ಬೇಕಂತ ನಾ ಬಂದಿನಿ, ಮಳಿನೇ ಬಂತು. ಅದಕ್ಕೆ ನನಗ ಅನಿಸ್ತಿತ್ತು ಇವತ್ತು ಯಾಕಿಲ್ಲ ಅಂತಂದ್ರೆ ನನಗ ಒಂದು ಜ್ಞಾನೋದಯ ಆಯ್ತು. ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರ ಪಾದ ಬಿತ್ತು ಅಂದ್ರ ಅವೆಲ್ಲ ದೂರ ಹೋಗ್ತವೆ. ಎಷ್ಟು ಶಕ್ತಿ ನೋಡ್ರಿ, ಯಾವ ಬರಂಗಿಲ್ಲ. ಅದಕ್ಕೆ ಮುಂದೆ ಏನಾದ್ರೂ ನಾ ಎಲ್ಲರ ಪ್ರವಚನಕ್ಕೆ ಬಂದಂದ್ರ ಮೊದಲು ಅಪ್ಪರಿಗೆ ಕರ್ಕೊಂಡು ಬಂದು ಅದು ಕಾರ್ಯಕ್ರಮ ಉದ್ಘಾಟನೆ ಮಾಡೇ ಮುಂದೆ ಶುರು ಮಾಡ್ಬೇಕಂದ್ರೆ ಅದು ಶುರು ಮಾಡಿದ್ರೆ ನಮ್ಮ ಕಾರ್ಯಕ್ರಮ ಪೂರ್ಣ ಆಗಲ್ಲ, ಅದು ಕಾರ್ಯಕ್ರಮ ಪೂರ್ಣ ಆಗಲ್ಲ ಅಂತ ನನಗೆ ಗೊತ್ತಾಯ್ತು. ಅದಕ್ಕಂತ ಒಂದು ದಿವ್ಯ ಶಕ್ತಿ ಉಳ್ತಕ್ಕಂಥ ಇವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪಂಗಳವರ ಸಾನ್ನಿಧ್ಯದಲ್ಲಿ ನಾವು ನೀವೆಲ್ಲ ಜೀವನ ಸಾರ್ಥಕ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನು ಹೇಳುತ್ತಾ, ಯಾಕಂದ್ರೆ ಟೈಮ್ ಭಾಳ ಆಗ್ಯದ, ಯಾಕ ನಿಮಗೂ ಹಸು ಆಗ್ಯಾವ, ನಿಮ್ಗಿಂತ ಹೆಚ್ಚಿಗೆ ಹಸು ನಮಗೂ ಆಗ್ಯಾವ.
ಹೌದಲ್ರಿ, ಎಲ್ಲರಿಗೆ ಹಸು ಆಗ್ಯಾವ. ಅದು ಬೇರೆ ಮೆರವಣಿಗೆದಾಗ ಕೂಡ್ಸ್ಕೊಂಡು ನೀವು ಕುಣಿಯೋದು, ನಿಮ್ಮ ಭಜನಿ ನೋಡಿ ನೋಡಿ ನಮಗಂತೂ ಅದನ್ನ ಹೊಟ್ಟಿ ತುಂಬ್ದಂಗೆ ಆಗ್ಯದ. ಬಹುಶಃ ಹಿಂಗ ಆಗಬಾರದು. ಹಂಗ ಹೇಳ್ಕೊಂತ ಕುಂತೀವಿ ಅಂದ್ರೆ ಒಬ್ರು ಒಬ್ರು ಎದ್ದು ಹೋಗೋರು ಇರ್ತಾರ. ಹಿಂಗ ಒಂದ್ ಊರಾಗ ಪ್ರವಚನ ಮಾಡ್ಕೊಂಡು ಎಲ್ಲಾ ಎದ್ದು ಹೋದ್ರು ಒಬ್ನ ಕುಂತಾನ. ನಾನೇ ನೀರ ಭಕ್ತಿಯಿಂದ ಕುಂತಿದ್ದಲ್ಲಪ್ಪ, ಎಷ್ಟ್ ಭಕ್ತಿ ಇಲ್ಲ ಅಂತ ಹಂಗ ಹೇಳಕ್ ಶುರು ಮಾಡ್ದೆ. ಎಲ್ಲಾ ಮುಗಿದ್ಮೇಲೆ ಕೇಳಿದೆ, ಇಡೀ ಸಿರ್ಗಾಪುರ ಊರಾಗ ನಿಂದ ಒಬ್ಬಂದೇ ಭಕ್ತಿ ಇದಲ್ಲ. ಏ ಯಪ್ಪ, ನಿಮ್ದೇ ಪ್ರವಚನ ಕೇಳಕ್ ಕುಂತಿಲ್ಲ, ನಿಮ್ದೇ ಕುರ್ಚಿ ಅದ ನೀವು ಕುಂತಿದ್ದು, ಆ ಕುರ್ಚಿ ನಾ ತಂದಿನಿ, ಅದಕ್ಕೆ ಬೇಗ ಕುರ್ಚಿ ಕೊಟ್ರೆ ಸಾಕಾಗ್ಯದ, ನಾ ತಗೊಂಡು ಹೋಗೋವಿದ್ದೀನಿ, ನೀವು ಹೋಗ್ರಾಕ ಹೋಗ್ರಿ, ಹೇಳಕ್ರ ಹೇಳ್ರಿ ಅಂತಂದವ. ಅದಕ್ಕ ಅಂತ ಪರಿಸ್ಥಿತಿ ನಮ್ದು ಬರಬಾರ್ದು ಅನ್ನುವಂತ ಮಾತನ್ನು ಹೇಳುತ್ತಾ, ಇವತ್ತಿನ ನೀವೆಲ್ಲ ಮಾಡಿರ್ತಕ್ಕಂಥದ್ದು 5 ದಿವಸ ಪ್ರವಚನದೊಳಗ ನಿಮಗ ಏನಾದ್ರೂ ಸಿಟ್ಟು ಬಂದಿರಬಹುದು, ಏನಾದ್ರೂ ತೊಂದರೆಗಳ ದೂರ ಹೋಗಿರಬಹುದು, ಅದನ್ನೆಲ್ಲ ನಿಮ್ಮ ಒಂದು ಹೊಟ್ಟೆ ಒಳಗೆ ಹಾಕೊಂಡು, ಯಾಕಂದ್ರೆ ಧರ್ಮದ ಸಲುವಾಗಿ ನಿಮ್ಗೆ ಏನಾದ್ರೂ ಸ್ವಲ್ಪ ಹೆಚ್ಚಿಗೆ ಫೋರ್ಸ್ ಮಾಡಿರ್ಬೇಕು, ಅದನ್ನೆಲ್ಲ ಮನಸ್ಸಿನಲ್ಲಿ ಏನು ಇಟ್ಕೊಳ್ಳಾರ್ದೆ ನಾವೆಲ್ಲರೂ ಧರ್ಮವಂತರ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ, ಅಷ್ಟಾವರಣದೊಳಗೆ ಎರಡೇ ಹೇಳಿನ, ಗುರು ಮತ್ತು ಲಿಂಗ. ಲಿಂಗನೂ ಪೂರ್ಣ ಮುಗುದಿಲ್ಲ, ಇನ್ನೂ 6 ಹಂಗ ಉಳ್ದಾವು. ಅದಕ್ಕ ಪರಿಪೂರ್ಣವಾಗಿರ್ತಕ್ಕಂಥ ಅಷ್ಟಾವರಣವನ್ನ ನಾವೆಲ್ಲರೂ ತಿಳ್ಕೊಂಡು ನಮ್ಮ ಜೀವನ ಯಶಸ್ವಿ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನನ್ನೆರಡು ಮಾತು ಸದ್ಗುರುನಾಥನ ಪಾದಕರ್ಪಣೆ ಮಾಡಿ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.